ಬಿಬಿಎಂಪಿ ಕೇಂದ್ರ ಶ್ರೀ ಆದಿಶಕ್ತಿ ಅಮ್ಮನವರ ಸನ್ನಿಧಾನದಲ್ಲಿ ಬಿಬಿಎಂಪಿ ಚುನಾವಣೆ ಸಕಾಲಕ್ಕೆ ನಡೆಯಲಿ, ಪ್ರಜಾಪ್ರಭುತ್ವ ಉಳಿಸಿ ಎಂದು ಮಾಹಿತಿ ಹಕ್ಕು ಅಧ್ಯಯನ ಸಂಸ್ಥೆ ವತಿಯಿಂದ ಬಾಗಿನ ಸಮರ್ಪಣೆ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಮಾಹಿತಿ ಹಕ್ಕು ಅಧ್ಯಯನ ವ್ಯವಸ್ಥಾಪಕ ಟ್ರಸ್ಟಿ ಅಂಬರೀಶ್, ಮಾಹಿತಿ ಹಕ್ಕು ಅಧ್ಯಯನ ಟ್ರಸ್ಟಿ ವೀರೇಶ್, ಹಳ್ಳಿ ಮಕ್ಕಳ ಸಂಘದ ಕಾರ್ಯಾಧ್ಯಕ್ಷರಾದ ನಾಗೇಶ್ವರ್ ಬಾಬು, ಸಾರ್ವಜನಿಕ ಆಡಳಿತ ಅಧ್ಯಯನ ಕೇಂದ್ರದ ಉಪಾಧ್ಯಕ್ಷ ತಿಮ್ಮಾರೆಡ್ಡಿ, ಮಾಹಿತಿ ಹಕ್ಕು ಕಾರ್ಯಕರ್ತರ ರಾಜ್ಯ ಸಮಿತಿ ಸಂಚಾಲಕರಾದ ಮಲ್ಲಿಕಾರ್ಜುನ್ ರವರು ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಭಾಳ ಬೇಸರದಿಂದ ಈ ಮಾತು ಹೇಳ್ಬೇಕಾಗ್ತದೆ. ಅನಿವಾರ್ಯವಾಗಿ ನಾವು ದೇವಸ್ಥಾನದಲ್ಲಿ ತಮ್ಮ ನಮ್ಮ ಬೇಡಿಕೆ ನೀಡುವಂಥ ಪರಿಸ್ಥಿತಿನ ರಾಜ್ಯ ಸರ್ಕಾರ ಮಾಡಿದೆ. ಬಿ ಬಿ ಎಂ ಪಿ ಚುನಾವಣೆ ಆಗಿ ನಾಲ್ಕು ವರ್ಷ ಆಯಿತು. ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಇವರು ಚುನಾವಣೆ ಮಾಡ್ದಿರಾ ನಾಲ್ಕು ವರ್ಷಗಳ ಕಾಲ ತಳ್ಕೊಂಬಂದಿದ್ದಾರೆ. ಈಗ ಗ್ರೇಟರ್ ಬೆಂಗಳೂರು ಅಂತ ಬೇರೆ ಒಂದು ಸಬು ಬೀಳ್ತಿದ್ದಾರೆ. ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ನಮ್ದು ಯಾವುದು ವಿರೋಧ ಇಲ್ಲ. ಈ ಚುನಾವಣೆ ಮಾಡಿ ಫಸ್ಟು, ಆಮೇಲೆ ಗ್ರೇಟರ್ ಬೆಂಗಳೂರು ಪ್ರಸ್ತಾವನೆಯನ್ನು ಜಾರಿಗೆ ತೊಗೊಂಬನ್ನಿ. ಇಲ್ಲಿ ನಾವು ಕಳೆದ ನಾಲ್ಕು ವರ್ಷಗಳಿಂದ ಸರ್ಕಾರಕ್ಕೆ ನಾವು ಚುನಾವಣೆ ಮಾಡಿ ಅಂತ ಮನವಿ ಮಾಡ್ಕೊಂಡ್ವಿ, ಕೇಳ್ಕೊಂಡ್ವಿ, ಬೇಡ್ಕೊಂಡ್ವಿ, ಮತ್ತು ಕೋರ್ಟ್ಗೆ ಹೋದ್ವಿ. ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಕಡೆಗೆ ನಮ್ಗೆ ದಾರಿ ಒಂದೇ, ಇಲ್ಲಿ ಆದಿಶಕ್ತಿ ಇರ್ತಕ್ಕಂಥ ಈ ಕಾಂಪೌಂಡಲ್ಲಿ, ಬಿ ಬಿ ಎಂ ಪಿ ಕಾಂಪೌಂಡಲ್ಲಿ ಆದಿಶಕ್ತಿಗೆ ನಾವು ಮೊರೆ ಹೋಗಿದ್ದೀವಿ. ಆ ಎಮ್ಮುಂದೆ ಜಾಗ ಇದು. ಈ ಚುನಾವಣೆ ಮಾಡಿ ಜನರ ಕಷ್ಟಕ್ಕೆ ಸ್ಪಂದನೆ ಆಗಲಿ ಅನ್ನೋ ರೀತಿಗೆ ಆ ಕಾರಣಕ್ಕೋಸ್ಕರ ಇಲ್ಲಿ ಬಂದು ಆ ಎಮ್ಮನಿಗೆ ಸೀರೆ ಅರ್ಪಿಸಿ, ತಾವರೆ ಹೂವಿನ ಹಾರ ಅರ್ಪಿಸಿ ಸಂಕಲ್ಪ ಮಾಡಿಸಿದ್ದೀವಿ. ನಮಗೊಂದು ದಾರಿ ತೋರಿಸ್ತಾಳೆ ಅಂತ ಒಂದು ನಂಬಿಕೆ ಇದೆ.
ಬೆಂಗಳೂರಿನ ಹಲವಾರು ಸಂಘ ಸಂಸ್ಥೆಗಳು ಬಂದಿದ್ದಾವೆ. ಮಾಹಿತಿ ಹಕ್ಕು ಅಧ್ಯಯನ ಕೇಂದ್ರ, Centre for Study on Public Administration, ಹಳ್ಳಿ ಮಕ್ಕಳ ಸಂಘ, ಮಾಹಿತಿ ಹಕ್ಕು ಕಾರ್ಯಕರ್ತರ ರಾಜ್ಯ ಸಮಿತಿ, ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮತ್ತು ದೇವರ ಮುಂದೆ ಇವತ್ತು ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಆದಿಶಕ್ತಿ ಈ ಸ್ಥಳದ ಅಧಿದೇವತೆ, ಬಿ ಬಿ ಎಂ ಪಿ ಅಧಿದೇವತೆಯಲ್ಲಿ ಇವತ್ತು ಕಡೆಯದಾಗಿ ನಾವು ಮೊರೆ ಹೋಗ್ತಾ ಇದ್ದೀವಿ. ಕಳೆದ ಏನು ಕೌನ್ಸಿಲಿನ ಅವಧಿ ಮೂರು ತಿಂಗಳು ಹತ್ತು ಮೂರು ವರ್ಷ ಹತ್ತು ತಿಂಗಳ ಹಿಂದೆ ನಡಿ ಮುಗೀತು. ಇದುವರೆಗೂ ಕೂಡ ಸರ್ಕಾರ ಇಲ್ಲಿಗೆ ಒಂದು ಚುನಾವಣೆಯನ್ನು ನಡೆಸ್ತಾ ಇಲ್ಲ. ಮುಂಚೆ ಹೇಳಿದರು ಇನ್ನೂರು ಇನ್ನೂರ ಐವತ್ತು ವಾರ್ಡ್ಗಳನ್ನು ಮಾಡ್ತೀವಿ ಅಂತಕ್ಕಂಥದ್ದು ಒಂದು ಹೇಳಿದರು, ಮತ್ತು ಹತ್ತು ಭಾಗಗಳನ್ನಾಗಿ ಮಾಡ್ತೀವಿ ಅಂತ ಹೇಳಿ. ಹೀಗಾಗಿ ಹಿಂದೆ ಇದ್ದ ಸರ್ಕಾರ ಮತ್ತು ಈಗಿನ ಸರ್ಕಾರಗಳು ಯಾರಿಗೂ ಕೂಡ ಇಲ್ಲಿ ಮತ್ತೆ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತವನ್ನು ತರಲಿಕ್ಕೆ ಯಾವ ಸರ್ಕಾರಗಳಿಗೂ ಇಷ್ಟ ಇಲ್ಲ ಇಷ್ಟ ಇಲ್ಲ. ನಾವು ನ್ಯಾಯಾಲಯದ ಮೊರೆ ಕೂಡ ಹೋದವು, ಆಗಲಿಲ್ಲ. ಈಗ ಕಡೆಯದಾಗಿ ದೇವರ ಮೊರೆಯನ್ನು ಹೋಗಿದ್ದೀವಿ. ಈಗ ಇದರಿಂದ ಏನಾಗಿದೆ, ಈ ಜನಪ್ರತಿನಿಧಿಗಳು ಇಲ್ಲದೆ ಇಲ್ಲ ಇರೋದ್ರಿಂದ ಏನಾಗಿದೆ, ಇವತ್ತು ಅಧಿಕಾರಿಗಳು ಸರ್ವಾಧಿಕಾರಿಗಳಾಗಿರ್ತಕ್ಕಂಥದ್ದು. ಯಾವುದೇ ಒಬ್ಬ ಜನಪ್ರ ಇದು ಜನರು ತಮ್ಮ ಅಹವಾಲುಗಳನ್ನು ಅಥವಾ ಕುಂದುಕೊರತೆಗಳನ್ನು ಹೇಳಿಕೊಳ್ಳಿಕ್ಕೆ ಹೋದರೆ ಯಾವ ಅಧಿಕಾರಿಗಳು ಸ್ಪ ಸ್ಪಂದಿಸುತ್ತಾ ಇಲ್ಲ. ಇಲ್ಲಿ ಕಮಿಷನರ್ ಇದ್ದಾರೆ, ಮತ್ತು ಮುಖ್ಯ ಮಾಹಿತಿ ಮುಖ್ಯ ಕಮಿಷನರ್ ಇರ್ಬೋದು ಅಥವಾ ಆಡಳಿತಾಧಿಕಾರಿಗಳು, ಅವರು ಯಾವುದೇ ಜನಗಳ ಒಂದು ತೊಂದರೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಮತ್ತು ಈಗ ಏನಾಗಿದೆ, ಈಗ ಜನಪ್ರತಿನಿಧಿಗಳು ಇಲ್ದಲೇ ಇರೋದು ಇರೋ ಸಮಯದಲ್ಲಿ ಈ ಬಿ ಬಿ ಎಂ ಪಿ ಆಸ್ತಿಗಳನ್ನು ಅಡವಿಟ್ಟು ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿಗಳ ಸಾಲವನ್ನು ಪಡೆದು ಅಭಿವೃದ್ಧಿ ಕಾರ್ಯ ಮಾಡ್ತೀವಿ ಅಂತಕ್ಕಂಥದ್ದು ಹೋಗಿರ್ತಕ್ಕಂಥದ್ದು. ಕಳೆದ ಮೂರು ವರ್ಷದ ಹತ್ತು ಮೂರು ವರ್ಷ ಹತ್ತು ತಿಂಗಳಿನಿಂದ ಆರ್ಥಿಕ ದಿವಾಳಿತನವನ್ನು ಇವತ್ತು ಬಿ ಬಿ ಎಂ ಪಿ ಹೊಂದಿರತಕ್ಕಂಥದ್ದು. ಸುಮಾರು ಮೂವತ್ತು ಸಾವಿರ ಕೋಟಿಗಳ ಆರ್ಥಿಕ ಹೊರೆ ಇವತ್ತು ಇದು ಈ ಬಿ ಬಿ ಎಂ ಪಿ ಮೇಲಿದೆ. ಇದಕ್ಕೆ ನೇರ ಹೊಣೆ ಅಧಿಕಾರಿಗಳು, ನೇರ ಹೊಣೆ ಮತ್ತು ಜನಪ್ರತಿನಿಧಿಗಳು ಇಲ್ದಲೇ ಇರೋದ್ರಿಂದ ಇವೆಲ್ಲ ಸಮಸ್ಯೆಗಳಾಗಿದೆ. ಆದಷ್ಟು ಬೇಗ ಚುನಾವಣೆ ನಡೆಸಬೇಕು ಅಂತ ಹೇಳಿ ನಮ್ಮ ಆಗ್ರಹ.